बच्चे।
ಹ್ಞೂ.
हाँ।
ಇವತ್ತು ಭಾಳ ಅಂದ್ರೆ ಭಾಳ ಬೇಜಾರು ಅನ್ನಿಸ್ಲತ್ತದ ನೋಡ್ರಿ ನನಗೆ ಮನಸ್ಸಿಗೆ.
या तो तुम मॉर्निंग वाला ही मत लिखो, सिक्स ए एम।
ನೋಡ್ರಿ, ಈಗ ನಾನು ಮಿಕ್ಕಣ್ಣನು ಪಪ್ಪಾಯ ಹಣ್ಣು ತಿಲ್ಲತ್ತೀವಿ. ಚಿಕ್ಕಣ್ಣ ತಿನ್ಕೇಸಿನ ಆಲ್ರೆಡಿ ಸ್ಕೂಲಿಗೆ ಹೋಗ್ಬಿಟ್ಟ ಅವನು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಆಯ್ತು ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ಮಂತ. ನನ್ನಂತೂ ಹಾಲತ್ ಫುಲ್ ಖರಾಬ್ ಅದ ನೋಡ್ರಿ ಫ್ರೆಂಡ್ಸ್. ವಾಪಸ್ಸೇ ಇದು ಕಣ್ಣನ್ನು ಬೆನ್ನಿ ಆಲತ್ತದ, ಕೈ ಕಾಲು ಫುಲ್ ಏನಂತ ಸಟ್ ಸಟ್ ಹೊಡ್ದಂಗೆ ಆಲಾಕತ್ತದ ನೋಡ್ರಿ. ಮತ್ತು ಇವು ದವಾಖಾನಿಗೆ ಹೋಗ್ಬೇಕಂತದ. ಮತ್ತು ನೋಡಮ್ರಿ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ. ಫಸ್ಟ್ ಪಾರ್ಗಳಿಗೆಲ್ಲ ಕಳಿಸಿ ನೋಡಮ್ರಿ, ಪ್ಲ್ಯಾನ್ ಮಾಡ್ತೀನಿ ರೀ ಹೋಗೋದಾಗ್ತದ ಏನಂತ ಕೇಸಿರ. ನೋಡ್ರಿ, ನಮ್ಮ ಚಿಕ್ಕಣ್ಣ ಹೊಂಟ ನೋಡ್ರಿ ಸ್ಕೂಲಿಗೆ. ಬಾಯ್. ನೋಡ್ರಿ, ನಾ ಏನು ಮಾಡಿ ನೋಡ್ರಿ, ನಾಷ್ಟದಾಗ ಲೆಮನ್ ರೈಸ್ ಮಾಡಿ ನೋಡ್ರಿ. ನಾ ಏನಂದಿ? ಚಂದವ. ನಾನು ಮಿಕ್ಕು ಪಪ್ಪಾಯ ಹಣ್ಣು ತಿನ್ಲತ್ತೀವಿ ನೋಡ್ರಿ. ಅವ್ನು ಟ್ಯೂಷನ್ಗೆ ಹೋಗ್ತಾನೆ. ಈಗ ನೋಡ್ರಿ, ಇವರು ಹೊಂಟಾರ ನೋಡ್ರಿ ಫ್ರೆಂಡ್ಸ್ ಈಗ ಆಫೀಸಿಗೆ. ಇವರು ರೆಡಿ ಆಗ್ಯಾರ. ಇವ್ರಿಗೆ ಅಂದ್ರೆ ಎಗ್ ರೈಸ್ ಮಾಡ್ಕಟ್ಟಿನ, ಅದೇ ಇದು ಮಾಡಿದಲ್ರಿ ಲೆಮನ್ ರೈಸ್. ಸೊ ಅದ್ರಾಗ ಇವ್ರಿಗೆ ಎಗ್ ರೈಸ್ ಮಾಡಂದಿದ್ರು. ಸೊ ಇವ್ರ ಸಲುವಾಗಿ ಎಗ್ ರೈಸ್ ಮಾಡಿದ. ಸೊ ಪಾರ್ಗೋಳ್ ಸಲುವಾಗ, ನನ್ನ ಸಲುವಾಗಿ ನೋಡ್ರಿ ಫ್ರೆಂಡ್ಸ, ಲೆಮನ್ ರೈಸ್ ಮಾಡ್ಕೊಂಡಿದ್ದೆ. ಸೊ ಹಿಂಗದ ನೋಡ್ರಿ ಈಗ ನಾಷ್ಟ.
ಚಲೋ, ಬಾಯ್, ಗುಡ್ ನೈಟ್.
ಹ್ಞೂ ಸರಿ, ಜಲ್ದಿ ಹೋಗು, ಜಲ್ದಿ ಬಾ. ಏನು ಹೇಳ್ತೀನಿ? ಹಾಂ ಸರಿ. ನೋಡ್ರಿ, ಈಗ ನಾನು ಮಿಕ್ಕಣ ಇಬ್ರು ನಾಷ್ಟ ಮಾಡತ್ತೀವಿ. ಅವ ಎಗ್ ರೈಸ್ ತಿಲ್ಲತ್ತಾನ ನೋಡ್ರಿ, ನಾ ಅಂದ್ರೆ ಲೆಮನ್ ರೈಸ್ ತೊಗೊಂಡೇನಿ. ಹೆಂಗದ ಮಮ್ಮ? ಹಾಂ, ಟ್ಯೂಷನ್ದಾಗ ಏನೇನು ಮಾಡಿ ಬಂದು?
जितने में क्वेश्चन थे ना, सॉल्व करके आया।
ಹ್ಞೂ, ಯಾಕೆ ಕಲ್ತಂದು ಆರಾಮ್ಸೆ ಊಟ ಮಾಡ. ನೋಡ್ರಿ ಫ್ರೆಂಡ್ಸ್, ಈಗ ನಾ ರೆಡಿ ಆಗ್ಬಿಟ್ಟು ನೋಡ್ರಿ. ಈಗ ನಾ ಎಲ್ಲಿ ಹೊಂಟಿನ ಅಂದ್ರೆ ಈಗ ಸಕ್ಷಮ ಭಾರತಿ ಹೋಲತ್ತೀನಿ ರೀ. ಆ ಕಡೆ ನಿಂತ ನಾನು ಹಾಸ್ಪಿಟಲ್ಗೆ ಹೋಗ್ಬೇಕಂತಲತ್ತೀನಿ. ಸಂಜೆ ಭಯ ಅಲ್ಲತ್ತಾರ, ಹತ್ತು ಹತ್ತುವರೆಗೆ ಹಂಗೆ ಹೋಗಮ್ಮ ಅಂಬಿಕಾ, ನೀ ಎಲ್ಲಕ್ಕೆ ತನ ರೆಡಿ ಆಗಿ ಕಿಸೆ ಕುಂದ್ರಂತ ಕಿಸೆ ಯಾಕಲ್ಲಿ ತೊಗೊಂಡ ಅಂತಂದು. ಯಾಕಂದ್ರೆ ಅಣ್ಣಗಲ್ ಸ್ವಲ್ಪ ಪರಿಚಯದವ್ರು ಹರ ಅಂತಂದಾರ. ಸೊ ಸಂತೋಷ ಅಂದನು, ನಿಮ್ಮ ತಂಗಿ ನೀನೇ ಕರ್ಕೊಂಡು ಹೋಗಪ್ಪ ದವಾಖಾನಿಗೆ, ನಂಗೆ ಸ್ವಲ್ಪ ಆಫೀಸ್ನಾಗ ಮೀಟಿಂಗ್ ಅದ ಅಂತಂದ್ರು. ಸೊ ಯಾಕಲ್ಲಿ ತಗೋ ಅಂತ ಕೇಸಿಂದ್ರೆ ಅಣ್ಣ ಕರ್ಕೊಂಡು ಹೊಂಟಾರ. ಸೊ ಇಲ್ಲಿ ಮಿಕ್ಕಣ ಓದ್ಕೋತ ಕುಂತಾರ ನೋಡ್ರಿ. ಮಿಕ್ಕು, ಈಗ ಬಿಲ್ಕುಲ್ ಚಾವ್ ಮಾಡಬೇಡ, ಏನು ಹೇಳ್ತೀನಿ ಕೇಳಿಸ್ಲತ್ತದಿಲ್ಲ? ಹಾಂ ಹಾಂ ಈಗ ಅಪ್ಪ ಓದ್ಕೊ ಕುಂದ್ರೆ ಅಣ್ಣ ಬಂದ್ಬೇಕು ನೋಡಿ. ಸ್ನಾನ ಮಾಡಿ ಇಬ್ರು ಕೈಯಾಗ ಕಿಚಡಿನೂ ಮಾಡಿ ನೋಡಿ ಇಬ್ಬರ ಸಲುವಾಗಿ. ಸೊ ಇಬ್ರು ಕಲ್ ಕೇಸಂದ್ರೆ ಊಟ ಮಾಡ್ಕೋರಿ, ಏನು ಹೇಳ್ತೀನಿ? ಹಾಂ, ಬಿಲ್ಕುಲ್ ಚಾವ್ ಚಾವ್ ಮಾಡಬೇಡ ನೋಡ್ರಮ್ಮಮ್ಮ. ಹಾಂ, ಇಲ್ಲಿ ನೋಡಿ, ನಾ ಈಗ ಬಿಸಿ ಬಿಸಿದ ಈಗ ಕಿಚಡಿನೂ ಮಾಡಿಬಿಟ್ಟೀನಿ ಇಬ್ಬರ ಸಲುವಾಗ. ಯಾಕಂದ್ರೆ ಬೈ ಚಾನ್ಸ್ ಬರ್ಲಕ್ಕಾಗಸೆ ಲೇಟ್ ಗೀಟ್ನು ಐತಂದ್ರೆ ಈಗ ಇಬ್ರು ಸಾಬರಿಗೆ ಬಿಸಿ ಬಿಸಿಗೆ ಕಿಚಡಿನೂ ಮಾಡಿಟ್ಟು ಬಿಟ್ಟೀನಿ ನೋಡ್ರಿ ಈಗ.
ಮಿಕ್ಕು ಬೇಕಾದಾಗ ಹಾಕೊಂಡು ಅಮ್ಮ. नहीं, वो वीडियो में पता है मैं क्या डालूंगी? ये कुछ नहीं करती, बस वीडियो कॉल पे बात करती है करके ऐसे करके डालूंगी।
मैं वीडियो कॉल पे बात ही नहीं करती, मेरी क्लास चल रही थी।
उस दिन
Hi guys.
उस दिन ना सच में तेरे को बनाना था वो लुक है ना, वो गुजराती लुक है ना, बड़ा मस्त भी लगता है और अच्छे से।
The then I back to home. Uh, I take bath. Then I then I go to class at ten A M. बस ऐसे लिख दूँ।
अभी मैं अभी हॉस्पिटल जा रही हूँ मैं।
हॉस्पिटल जा रहे हो?
हाँ, अभी मैं हॉस्पिटल जा रही हूँ। तुम पहले ही बोलती मुझे। चलो बाय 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 बाय। अच्छा नहीं, हमारे यहाँ कुछ नहीं गई। ಇವ್ರಿಗೆ ನಮ್ಮ ಮನೆ ಕರ್ಕೊಂಡು ಹೋಲತ್ತೀನಿ ಮತ್ತೆ ವಾಪಸ್ ಬ್ಲೌಸ್ ಕೊಡೋ ಸಲುವಾಗ.
कल ग्यारह बज के दस मिनट, ग्यारह बजे दस मिनट था ना, तभी चली गई जब मैं लंच कर। अरे।
ವಾಪಸ್ ಆ ಜಾओगी ना तुम, रास्ता पता चल जाएगा ना। ಅಲ್ಲಿ ಹೋಲತ್ತಾರ ನೋಡ್ರಿ ಸಾಕ್ಷಿ ಮೇಘ ಇಬ್ರು. ಅವ್ರಿಗೆ ನಾನು ಸೀರೆ ಕೊಟ್ಟಿನಿ, ಗೋಲ್ಡನ್ ಕಲರ್ ಎರಡು ಬ್ಲೌಸ್ ಕೊಟ್ಟಿನಿ, ಗ್ರೀನ್ ಕಲರ್ ಸೀರೆ ಕೊಟ್ಟಿನಿ, ತೊಗೊಂಡು ಹೋದ್ರ ನೋಡ್ರಿ. ಯಾಕಂದ್ರೆ ಮೇಕಪ್ ಲುಕ್ ನಡ್ದದಲ್ಲ, ತೋ ದೀದಿ ಕೊಡು ಅಂದ್ರೆ ನಾನು ಯಾಕಲ್ಲಿ ತಗೋ. ಸಂಜೆ ಭಯನು ಫೋನ್ ಮಾಡ್ಯಾರ, ಅವ್ರು ಹೋಗಂಬಾವಿ ಹಾಸ್ಪಿಟಲ್ಗತ್ತ ತೋರಿ ಕೊಟ್ಟು ಕೆಸೇನ್ರಿ. ಈಗ ಸೀರೆದು ಕೊಟ್ಟು ಈಗ ಹಾಸ್ಪಿಟಲ್ಗೆ ಹೋಲತ್ತೀನಿ ನೋಡ್ರಿ ನಾ. ನೋಡಿ ಫ್ರೆಂಡ್ಸ್, ಈಗ ವಾಪಸ್ ಮನೆಗೆ ಹೊಂಟೀನಿ. ಸಂಜೆ ಭಯ ಬಲ್ ಹೋಗಿತ್ತು, ಅಲ್ಲಿ ಯಾರೋ ಕಾಯ್ ಏನಂತಾರ ಇದು ಕೂತಿರಿ, ಮಂದಿ ಕೂತಿರಲ್ಲ ಭಾಳ ಜನ. ಯಾಕಂದ್ರೆ ಸಂಜೆ ಭಯ ಪ್ರಾಪರ್ಟಿ ಡೀಲರ್ ಅಲ್ರಿ. ತೋ ಒಂದು ಜಾಗ ತೋರ್ಸಕ್ಕೆ ಹೋಗೋದದ ತೋ ಅಣ್ಣ ಅಲ್ಲತ್ತರು ಅಂಬಿಕಾ ನಾಳೆಗೆ ಹೋಗಮ್ಮೆ ನವಿ ಅತ್ತ ಯಾಕಾಗಲ್ಲ ತಗೋಪ್ಪ ಅದ್ಕೆಸಿನ ಒಂದು ಅರ್ಧ ತಾಸು ಕೂತೇವು, ಎಲ್ಲರೂ ಮಾತಾಡ್ದೆವು, ಮನೆಗೆ ಹೊಂಟೀನಿ ನೋಡ್ರಿ ನಾ. ವೇಟ್ರೆ ಮಾಡ್ದೆ ಹೋತಾರೇನೋ ಜಲ್ದಿ ಅಂತ ಕೇಸಿನ, ಬಟ್ ಡೀಲ್ ಫಿಕ್ಸ್ ಐತೆ ಅವ್ರದ್ದು. ಸುಮ್ಮನೆ ಯಾಕಂತ ಕೇಸಿಂದ್ರ ಮನೆಗೆ ಹೋಲತ್ತೀನಿ ರೀ ನಾ. ನೋಡ್ರಿ ನಾ ಈಗ ಮನೆಗೆ ಬಂದಿ ನೋಡ್ರಿ ಫ್ರೆಂಡ್ಸ. ಮಿಕ್ಕಣ್ಣ ನೋಡ್ರಿ ಹ್ಯಾಂಗೆ ಮಾಡ್ಕೊತ ಕೂತಾನೆ. ಸುಮ್ಮ ಮಕ್ಕೊಂಡ್ಬಿಡ್ತೀನಿ ರೀ ತಿರಿ ಖರ. ಮುಂಜಾನೆ ಜಲ್ದಿನೇ ಎದ್ದಿದ್ದೆ ನಾನು.
ಹ್ಮ್ ಇಲ್ಲ, ನಂಗೆ ಒಂದು ಚೀಸ್ ತೋರಿಸ್ತದ. ನೀವು ಬರೀ ಒಂದು ಕಣ್ಣು ಮುಚ್ಚು, ಕಣ್ಣು ಮುಚ್ಚು.
ಈಗ ನಂಗೊಂದು ಅಲದ ತಲೆ ಖರಾಬ್ ಇಲ್ಲಿ.
ಈಗ ಅಲ್ಲ, ನಂಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಮಾಡು ಮಾಡು.
ಅದು ಇದನ್ನೇ ಕೊಳ್ಳಗಿಂದ ಹಾಕೊಂಡಿದ್ದು ಹೇಳ್ತೀನಿ ನನಗೆ.
ಇಲ್ಲ ಇಲ್ಲ ಇಲ್ಲ, ಬೇರೆ ಚೀಸ್.
ಅದು ತೆಗೆದಿಡು, ಅದು ಕೊಳ್ಳಗಿಂದ ತೆಗೆದಿಡು.
ಹಾ, ಇದು ನಿಂದ್ರಿ, ಇದು
ಕಣ್ಣು ಮುಚ್ಚಬೇಕಂತ ನಾನು.
ಇನ್ನ ತೆಗಿಬೇಡ ನೋಡ.
ಹ್ಞೂ
ನಾ ಯಾವಾಗಂತಿ ನಾವಾಗ ತೆಗಿ.
ಹ್ಞೂ
ಹ್ಮ್ ಇಲ್ಲ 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 ಇಲ್ಲ. ಏ छोट बड़ा छोटा और ये उनके वो बताओ चलते भी मस्त है। ಒಂದ್ಸತಿ ಟ್ರೈ ಮಾಡ್ಸ. हाँ,
देखो देखो देखो।
ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಹೇಳಿ ಸ ಮನೆಗೆ ಬಂದಿದ್ದಲ್ರಿ. ಅವಾಗ ಮಕ್ಕೊಂಡಾಕೆ ನೋಡ್ರಿ ಫ್ರೆಂಡ್ಸ, ನಾ ಈಗ ಎದ್ದೀನಿ ನೋಡ್ರಿ. ನಾ ನೋಡ್ರಿ, ನಾ ಬಾಂಡೆ ಬಾಂಡೆ ತೊಳಿಬೇಕು. ಕಿಚಡಿ ಮಾಡಿದ್ರಿ ನಾನು, ಚಿಕ್ಕ ಮಗು ಕಿಚಡಿನೇ ಉಂಡಾರ ನೋಡ್ರಿ. ನಂದೇನು ಊಟ ಇಲ್ಲ ಏನಿಲ್ಲ ನೋಡ್ರಿ. ನಾ ಬೆಳಗ್ಗೆ ನಾಷ್ಟ ಮಾಡ್ದಕ್ಕಿದ್ದೀನಿ ನೋಡ್ರಿ. ನಾ ಮಿಕ್ಕಣ್ಣನ ಸಂಗಾಟ ಕಣ್ಣೇ ಉರ್ಲಿತ್ತಿತ್ರಿ ಯಾಕೋ ನೋವು. ಮತ್ತಂದ್ರೆ ವಾಪಸ್ಸೇ ಕಾಲವ ನೋಡ್ರಿ ಫ್ರೆಂಡ್ಸ್, ಈಗ ಕಾಲು ವಾಪಸ್ಸೇ ಬಾತದಂಗೆ ಆಗ್ಯದ. ಸೀದಾ ಮುಕ್ಕೊಂಡ್ಬಿಟ್ಟೆ ನೋಡ್ರಿ ಫ್ರೆಂಡ್ಸ್. ನಾ ಎರಡು ಗಂಟೆ ಮುಕ್ಕೊಂಡೇನಿ ರೀ ನಾ ಫ್ರೆಂಡ್ಸ. ಈಗ ನೋಡ್ರಿ ಟೈಮ್ ಈಗ ಏಳು ಆಗ್ಲಕತ್ತದ ನೋಡಿ. ಎರಡಕ್ಕೆ ಮುಕ್ಕೊಂಡಾಕಿ ಈಗ ಏಳು ಆಗ್ಲತ್ತದ. ಅವರು ಹಾರು ಮುಕ್ಕೊಂಡ್ಬಿಟ್ಟೇನಿ ನಾ. ಗೋಲಿ ತೊಗೊಂಡು ಕೆಸಿನ ಉಳ್ಳಿಲ್ಲ ತಿನ್ಲಿಲ್ಲ, ಅದೇನು ಗೋಲಿ ಹತ್ತಿತ್ತೋ ಏನು ಮಾಡಿತ್ತೋ ಗೊತ್ತಿಲ್ಲ. ಬೇಹುಷಾಗಿ ಮುಕ್ಕೊಂಡೇನಿ ನೋಡ್ರಿ ಫ್ರೆಂಡ್ಸ್ ನಾ. ಯಾಕೋ ಮನಸ್ಸೇ ಸರಿಯಾಗಿಲ್ಲ ನೋಡ್ರಿ ಇವತ್ತು, ಭಾಳ ಬೇಜಾರು ಅನಿಸ್ಲತ್ತದ. ಈಗ ನೋಡ್ರಿ, ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಪಾತಿಗೆ ಹಿಟ್ಟು ನಾದ್ಕೊಲತ್ತೀನಿ. ಮತ್ತಂದ್ರೆ ಒಂದು ಅರ್ಧ ಕೆ ಜಿ ಟಬ್ಬು ಮೆಣ್ಸಿಗೆ ಅವ ನೋಡಿ ಫ್ರೆಂಡ್ಸ್, ಇವು ಕಟ್ ಮಾಡಬೇಕು. ಇವು ಹಿಟ್ಟು ಹಾಕೇಸಿನ್ರಿ ಫಸ್ಟ್ ಇವು ಕಟ್ ಮಾಡಿ ಇವು ಹಿಟ್ಟು ನಾದ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಈಗ ಇವಿಸ್ ಬಾಂಡೆ ಅವ ರೀ, ಮತ್ತೊಂದು ಕುಕ್ಕರ್ ಅವ, ಇವೆಲ್ಲ ಜನ ತೊಳ್ಕೊಂಡು ಮತ್ತೇನು ಮಾಡ್ತೀನಿ, ಟಬ್ಬು ಮೆಣ್ಸಿಗೆ ಪಲ್ಯ ಚಪಾತಿ ಎಲ್ಲ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಇದು ಜರ ಬಿ ಅಂದ್ರೆ ನಿಂದ್ರಕ್ನು ಆಗಲಾಗತೈತಿ, ಒಂದು ಜರನೂ ಮನ್ಸು ಸರಿಯಾಗಿಲ್ಲ ನೋಡ್ರಿ ನಂಗೆ. ಜರ ಬಿ ಹೇಳಕ್ ಕಾಳಷ್ಟು ಬಿ ಮನಸ್ಸು ಸರಿಯಾಗಿಲ್ಲ ನೋಡಿ.
Fifty four.
ನಮ್ಮ ಚಿಕ್ಕ ಅಂದ್ರೆ ಟಬ್ಬು ಮೆಣ್ಸಿನ್ಕಾಯಿ ಆಲೂಗಡ್ಡೆ ತರಕಾರಿ ಹೋಳ ಕೊಡ್ಲತ್ತನ, ಇವ ಅಂದ್ರೆ ಕೂತ್ಕೆಸಿಂದ್ರ ಓದ್ಲತ್ತನ.
बोल बोल
ನಾ ಅಂದ್ರೆ ಹಿಟ್ಟು ನಾದ್ಕೊಂಡು ಭಾಂಡದ ತೊಳ್ಕೊಂಡಿನಿ.
Fifty four लिख लिया आंसर भी?
तो बोल।
मैं क्या बोलूँ, फिफ्टी फोर लिख।
अरे तो मैंने कहा बोल तो से।
ಹ್ಞೂ
अरे बोल यार।
मैं क्या पूछा, आंसर लिखा हाँ या ना?
हाँ लिख लिया।
हम्म।
ನಮ್ಮ ಚಿಕ್ಕ ತರಕಾರಿ ಹೋಳಕ್ಕೆ ಕೊಡ್ಲತ್ತನ.
हो गया।
ಚಿಕ್ಕ ಯಾಕೆ ಕೊಡ್ಲತ್ತೀನಮ್ಮ?
हम्म। हेल्प ಮಾಡ್ತೇನೆ.
ಹ್ಞೂ
हो गया।
क्या हो गया, फिफ्टी हो गया?
हम्म।
लिख लिया आंसर?
हम्म।
मुझे नहीं दिख रहा है आंसर।
ನೀ ಹುಡುಗ ಇದ್ದಿ ಹುಡುಗಿದಿ ಎಲ್ಲರೂ ಅಂತಾರ ಇವೆಲ್ಲ ಯಾಕೆ ಕೆಲಸ ಹಚ್ತೀನಿ ಮಕ್ಳಿಗೆ ಅಂತಂದ್ರೆ ನೀವು ಅದು ನಿಮಗೆ ಖುಷಿ ಅನ್ನಿಸ್ತದ, ಏನು ಅನ್ನಿಸ್ತದ ಮಮ್ಮಿ ಹೆಲ್ಪ್ ಮಾಡಾರ್ದಾಗ?
ರೊಕ್ಕ ಸಿಗ್ತ ನನಗ, ಅದಕ್ಕೆ ನಾ ಕೆಲಸ ಮಾಡ್ತೇನೆ.
ಹೇ ಆಗ ಛೀ ಸೀದಾ ಸೀದಾ ಹೇಳ್ಬಾರ್ದು, ಹಂಗೆ ಮಾಡಬಾರ್ದು.
ನಾ ಕೇಳಿ ನಿಮಗ, ನೀವು ಹುಡುಗ ಇದ್ದೀರಿ ಹುಡುಗಿ ಇದ್ದೀರಿ.
ಇಲ್ಲ, ನೀ ನೀನು ಖುಷಿನಿಂದ ಮಾಡ್ತಿ ದುಃಖದ್ನಿಂದ ಮಾಡ್ತಿ ಕೆಲಸ ಕಾರ್ಯಗಳು?
ನಂಗೆ ಭಾಳ ದುಃಖ ಆಲತ್ತ ನೋಡ್ರಿ, ಯಾರಿಗೆ ಕಾಪಾಡ್ರಿ ಒಂದ್ಕೆ, ನಾನು ಮಾಡ್ಲಿಕ್ಕೆ ಆಗಲ್ಲ ಕೆಲಸ ಕಡಿ.
ಹಾಂ, ಯಾಕೆ ಹೆಲ್ಪ್ ಮಾಡ್ತಿ?
ಹ್ಮ್. ಅಪ್ನೆ ಮನ್ಸೆ ಕರ್ತಾ ಹೂಂ, ನನ್ನ ಮನಸ್ಸಿನ ಮಾಡ್ತೀನಿ.
ಹ್ಞೂ ಇವ್ನಿಗೆ ನೋಡ್ರಿ.
ಮಮ್ಮಿ ಪಪ್ಪ ಮಮ್ಮಿ ಪಾಪ ಬಿಟ್ಕೆ ಯಾರು भी ಕೆಲಸ ಇರ್ತಾರೆ, ನಾ ಕೆಲಸ ಮಾಡಲ್ಲ.
ಹ್ಞೂ
ಸರಿಗೆ ಬಿಟ್ಕಿ.
ಆಯ್ತಾಯ್ತು ಮಾಡಿದಿಟ್ಟು ಈಗ ಬಡ ಬಡ ಕಸನೂ ಗುಡ್ಸೋದಾದ್ರೆ. ನೀ ಜಲ್ದಿ ಜಲ್ದಿ ಮಾಡಿ, ಹಣಿ ಕೈ ಹಚ್ಕೊಂಡು ಕುಂದ್ರ ಬೇಡ, ಹೊಡಿತೀನಿ ನೋಡ.
अरे बता यार।
लिख दिया क्या ट्वेंटी? हाँ सही।
ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಆಲೂ ಟಬ್ಬು ಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿ ಮಾಡ್ಲತ್ತೀನಿ. ಆಲೂ ಶಿಮ್ಲಾ ಮಿರ್ಚ್ ಮಾಡ್ಲಕತ್ತೀನಿ ರೀ ನಾನು. ಟೊಮೆಟೊ ಉಳ್ಳಾಗಡ್ಡಿನೂ ಹೊಳ್ಕೊಂಡದ, ಮತ್ತಂದ್ರೆ ನೋಡ್ರಿ ಇಲ್ಲಿ ಆಲೂಗಡ್ಡಿನೂ ಅದ, ಮತ್ತಂದ್ರೆ ಇಲ್ಲಿ ಟಬ್ಬು ಮೆಣ್ಸಿನ್ಕಾಯಿ ಅದ. ಇಲ್ಲಿ ನೋಡಿ ಚಪಾತಿ ಹಿಟ್ಟನು ನಾದು ಇಟ್ಬಿಟ್ಟೀನಿ ರೀ ನಾ. ಈಗ ಇಲ್ಲಿ ಎಣ್ಣೆ ಗರಂ ಆಲತ್ತದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ಉಳ್ಳಾಗಡ್ಡಿ ಹಾಕಿಗೆ ಜಲ್ದಿ ಜಲ್ದಿ ಪಾಣೆ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತಂದ್ರೆ ನೋಡು ಆಲೂಗಡ್ಡೆ ಎರಡು ಫ್ರೈ ಮಾಡ್ಕೊಲತ್ತೀನಿ ರೀ. ಆಮ್ಯಾಗ ಇದ್ರಾಗ ಟಬ್ಬು ಮೆಣ್ಸಿನ್ಕಾಯಿ ಟೊಮೆಟೊ ಹಾಕೊಂಡು ಮಸಾಲೆ ಎಲ್ಲ ಹಾಕೋತೀನಿ ರೀ ಇದ್ರಾಗ. ಇಲ್ಲಿ ನೋಡಿ ಇಷ್ಟು ಭಾಂಡೆ ತೊಳೆದ್ಬಿಟ್ಟು ನೀವು ಟಿಫಿನ್ಗಳೆಲ್ಲ ಒತ್ತಡ ತೆಗೆದು ಇಟ್ಬಿಟ್ಟೇನಿ ರೀ. ಎತ್ತಿಡ್ತೀನಿ ಇವಕ್ಕೆಲ್ಲ ಸಾಕಾಗ್ಯದ, ಪೂರಾ ಗಬಾಳ ಗಬಾಳ ಆಗ್ಬಿಡ್ತೈತ್ರಿ ಇಲ್ಲೆಲ್ಲ. ಮ್ಯಾಗ ಟಬ್ಬು ಮೆಣ್ಸಿನ್ಕಾಯಿನೂ ತೊಳ್ಕೊಲತ್ತೀನಿ. ಇದ್ರಾಗ ಅಂದ್ರೆ ಅವ್ರಿಬ್ರು ಕಿಚಡಿ ತಿಂದಿರ್ ಸಾಬ್ರು. ನೋಡ್ರಿ ಈಗ ಉಳ್ಳಾಗಡ್ಡಿ ಟೊಮೆಟೊ ಎರಡು ಚಂದ ಫ್ರೈ ನೋಡ್ರಿ ಈಗ ಆಲೂಗಡ್ಡಿ ಉಳ್ಳಾಗಡ್ಡಿ ಈಗ ಚಂದ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ನೋಡ್ರಿ ಎರಡು ಟೊಮೆಟೊನು ಹುರ್ಕೊಂಡಿನಿ ಮತ್ತು ಹಬ್ಬ ಮೆಣ್ಸಿನ್ಕಾಯಿನೂ ತೊಳೆದಿಟ್ಟದ ನೋಡ್ರಿ. ಇದ್ರಾಗ ಏ ಉಪ್ಪು ಅಲ್ಲಿದದ, ಇದು ಖಲಾಸೆ ಐತಲ್ಲ. ಸ್ವಲ್ಪ ಉಪ್ಪು, ಧನಿಯಾ ಪೌಡ್ರು, ಮತ್ತಂದ್ರೆ ಖಾರದ ಪುಡಿ, ಮತ್ತಂದ್ರೆ ಅರಿಶಿಣ. ಚುಕ್ಕು ಅರಿಶಿಣ ಪ್ಯಾಕೆಟಲ್ಲಿ ಮಸಾಲೆ ಸಾಮಾನು ಗೊತ್ತಾವ ಅಲ್ಲಿ ತೊಗೊಂಬಾಮ, ಅದು ಭೀ ಖಲಾಸ್ ಆಗ್ಯದ. ಇದ್ರಾಗ ಈ ಟೊಮೆಟೊನು ಹಾಕೀನಿ ರೀ. ಈಗ ಅಂದ್ರೆ ಟಬ್ಬು ಮೆಣ್ಸಿನ್ಕಾಯಿನೂ ಹಾಕೋತೀನಿ. ಈಗ ಮಿಕ್ಸ್ ಮಾಡಮ್ ಚಂದ ಅನ್ನತ್ತೆ. ಈಗ ನೋಡ್ರಿ ನಾ ಚಪಾತಿ ಮಾಡ್ಬೇಕಂತಲ್ಲತ್ತೀನಿ. ಈ ಕಡೆ ಅಂದ್ರೆ ಪಲ್ಯ ರೆಡಿ ಆಗ್ಲಕತ್ತದ. ಇಬ್ರು ಸಾಬರ್ ಏನು ಮಾಡಕತ್ತಾರ ಅಂತ ಕೇಸ ಏನಾರ ನೋಡ್ಬರಂಬರ್ರಿ. ಓದ್ಕೋತ ಕುಂದ್ರ ಅಂತಂದಿಲ್ಲ ಅಂದ್ರೆ ಹೋಳಿಗೆನೇ ಹಾಕ್ತೀನಿ ನಿಮ್ಮಿಬ್ಬರಿಗೆ, ಗೊತ್ತೇ ಅದಲ್ಲ. ಮೊದಲೇ ಪೇಪರ್ ನಡೆದ ನಂಗೆ ಕಿರಿಕಿರಿ ನನಗೆ ಬೇಕಾಗಿಲ್ಲ. ಚಿಕನ್ ಏನು ಓದ್ಲತ್ತಿದಿ ಮಿಕ್ಕು ನೀನು?
ಮ್ಯಾಥ್ಸ್.
ಹ್ಞೂ ಮಿಕ್ಕುನ್ ತಲೆ ಬ್ಯಾನಿ ಅಲ್ಲತ್ತದಂತ್ರಿ. ರೋಮನ್ ಸಂಖ್ಯೆ ಮಾಡೋ ಚಕ್ಕರ್ದಾಗ ಅವ್ನಿಗೆ ಪೂರಾ ಸಾಕಾಗ್ಯದ ಮಮ್ಮಿ ಅಂತಲ್ಲತನ. ಬಟ್ ಓದ್ಬೇಕ್ರಿ, ಓದ್ರ ಬರ್ದ್ರೆ ಲೈಫ್ನಾಗ ಮುಂದೆ ಬರ್ತೀರಿ, ಇಲ್ಲಾಂದ್ರೆ ಲೈಫ್ನಾಗ ಏನೂ ಇಲ್ಲ ನೋಡು. ಏನು ಹೇಳ್ತೀನಿ?
ಒಂದು ಪೇಪರ್ ಅದಲ್ಲ.
ಹಾಂ ಸೊ ಇಬ್ರು ಕೆಲಸ ಮಾಡಿ ನಾ ಅಡ್ಗೆ ಮಾಡ್ಕೊಳತ್ತೀನಿ. ಏನು ಹೇಳ್ತೀನಿ? ಹಾಂ ಎಷ್ಟು ತ್ರಾಸಲ್ಲಿ ಏನೇ ಅಲ್ರಿ ಫ್ರೆಂಡ್ಸ್, ಮಕ್ಕಳ ಸಲುವಾಗಿ ಅದನ್ನು ಮಾಡಲೇಬೇಕಾಗ್ತದೆ, ಹೌದಲ್ರಿ? ನಂದು ತಲೆ ಶಿಡ್ಲಿಕತ್ತದ್ರಿ. ಎಲ್ಲಿ ಒಂದ್ಸಲ ಕೇಳಿ ಚಂತನ ಹೆಣ ಹೆಣ ಬಿದ್ದಂಗೆ ಬಿದ್ದೀನಿ ನೋಡ್ರಿ ಫ್ರೆಂಡ್ಸ್ ನಾ.
मम्मी आपने कभी बहुत सारे छोटे बच्चे संभाले हैं? बहुत सारे छोटे बच्चे, बहुत सारे।
ಈಗ ಅಲ್ಲಿ ಅಲ್ಲಿ ತಳಗ ಮಾರಿ ಮಾರಿ ತಳಗ ಅವಾಜ್ ಬರ್ಬಾರ್ದು ಬಿಲ್ಕುಲ್ ಬಾಯಾಗಿಂದ ಇಬ್ಬರದು.
ಹೆಂಗ್ ಹೋಗೋದು ನೋಡ್ರಿ ಅದು.
ಹೊಡಿತೀವಿ ತೆಳಗೆ ನಿಂತು. ಈಗ ಆಯ್ತು, ನಾನು ಚಪಾತಿ ಮಾಡೋದು ಭೀ ಐತಿ. ಈಗ ಒಂದು ಹತ್ತು ಹನ್ನೊಂದು ಚಪಾತಿ ಮಾಡೀನಿ ನಾ. ಈಗ ಈ ಕಡೆ ಸೈಡಿಗೆ ಅನ್ನಕ್ಕೆ ನೋಡ್ತೀನಿ.
ನೋಡ್ರಿ, ನಂದಿಗೆ ರೊಟ್ಟಿನೂ ಎಲ್ಲ ರೆಡಿ ಆಗ್ಬಿಟ್ಟದ. ಮತ್ತಂದ್ರೆ ಇಲ್ಲಿ ಅನ್ನ ಸಲುವಾಗಿ ನೀರು ಇಟ್ಟಿದೆ. ಅಕ್ಕಿನೇ ಖಲಾಸ್ ಆಗ್ಯಾವ್ರಿ ಫ್ರೆಂಡ್ಸ್. ಅಥವಾ ಸಂತೋಷ ಆಗ್ಯದ, ಒಂದು ಕೆ ಜಿ ಅಕ್ಕಿ ತೊಗೊಂಬಪ್ಪ, ನಾಳೆಗೆಲ್ಲ ರಾಷನ್ ತುಂಬ್ಸಮ್ ಮನ್ಯಾಗ ಅಂತಂದು. ಹಿಟ್ಟನು ಖಲಾಸ್ ಆಗ್ಯದ, ಅಕ್ಕಿ ಎಲ್ಲ ಖಲಾಸ್ ಆಗ್ಯಾವ ಈಗ ಮನ್ಯಾಗ. ತಗೋ ಒಂದು ಅರ್ಧ ಕೆ ಜಿ ಟೊಮೆಟೊ ತಂದನ, ಒಂದು ಹಾಲಿನ ಪ್ಯಾಕೆಟ್, ಒಂದು ಆರು ತತ್ತಿ, ಒಂದು ಪುದೀನ ತೊಗೊಂಬಂದನ, ಒಂದು ರಸ್ ಪ್ಯಾಕೆಟ, ಒಂದು ಕಡ ಮಸಾಲ, ಒಂದು ಕೆ ಜಿ ಅಕ್ಕಿ ತೊಗೊಂಬಂದ ನೋಡ್ರಿ. ಮನುಷ್ಯ ಇದ್ರದಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಯಾವಾಗ ಭೀ, ಹೌದಲ್ಲ? ನಿಮ್ಗಂತೂ ಎಲ್ಲ ಗೊತ್ತೇ ಅದ, ನಾವು ಯಾವಾಗ ಭೀ ಅಂತಂದ್ರೂ ಎಲ್ಲ ಚೀಲಗಟ್ಲೆನೇ ತರ್ತೀವಿ ಅಂತ. ಬಟ್ ಈ ತಿಂಗಳು ಸ್ವಲ್ಪ ಫೈನಾನ್ಷಿಯಲ್ ಭಾಳ ಖರಾಬ್ ನಡ್ದದ್ರಿ ನಮ್ಮದು. ಯಾವಾಗ ಸಂತೋಷ ಎರಡು ತಿಂಗಳು ಜಾಬ್ ಇದ್ದಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್. ಅಥವಾ ಅವಾಗಿಂದ ಎಲ್ಲ ಭಾಳ ನಮ್ದು ಅಸ್ತವ್ಯಸ್ತ ಆಗ್ಯದ್ರಿ ಫೈನಾನ್ಷಿಯಲ್. ಎಲ್ಲ ಇ ಎಮ್ ಐ ಕಟ್ಬೇಕು, ಎಲ್ಲ ಮಾಡ್ಬೇಕು, ರೆಂಟ್, ಸ್ಕೂಲ್ದು ಎಲ್ಲ ಎಲ್ಲ ನೋಡ್ಬೇಕಲ್ರಿ ಫ್ರೆಂಡ್ಸ. ಎಲ್ಲ ಭಾಳ ಪರೇಶಾನ್ ಪರೇಶಾನ್ ಅದ ನೋಡಿ. ನಾ ಈಗ ಎಲ್ಲ ಭಾಂಡೆ ತಿಕ್ಕೊಂಡು ನಾವು ಬಟ್ಟೆ ನೆನೆ ಇಟ್ಟಿದ್ದಲ್ಲ, ನೀರಾಗೆ ತೆಗಿಲಿತ್ತಂದು ಸಂತೋಷ. ಸೊ ನಾ ಈಗ ಅಡುಗೆದು ಮಾಡ್ಕೋತೀನಿ, ಮತ್ತೇನು ಮಾಡಲಿ, ಹೌದಿಲ್ಲ? ಈಗೇನು ತತ್ತಿ ಪಲ್ಯ ಮಾಡಬೇಕು? ಹಾಂ, ತತ್ತಿ ಪಲ್ಯ ನೋಡಿ, ಇಲ್ಲಿ ಪಲ್ಯನೂ ರೆಡಿ ಆಗ್ಯದ. ಆಲೂ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡೀನಿ. ಮತ್ತಂದ್ರೆ ಈಗ ಇಲ್ಲಿ ನೋಡಿ, ವಾಪಸ್ ತತ್ತಿ ಕುದ್ಸಕ್ಕಿಟ್ಟೀನಿ.
ಓಹೋ, ಬ್ಲರ್ ಆಗೋದೆಲ್ಲ. ಹ್ಮ್ ಈಗ ರೆಡಿ ಆಯ್ತೆಲ್ಲ.
ಈಗ ಈಗ ತತ್ತಿ ಕುದ್ಸಕ್ಕಿಟ್ಟೀನಿ ನೋಡಿ ಈಗ.
ಹ್ಮ್.
ಇಲ್ಲಾಂದ್ರೆ ಅನ್ನಕ್ಕೆ ಇಟ್ಬಿಟ್ಟೇನಿ. ಏನು ಮಾಡಲಿ ಮತ್ತೆ? ಹೇಳಿದ ಮಾತು ಕೇಳಲಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ಹೇಳಪ್ಲಿಲ್ಲ. ಈಗ ತತ್ತಿ ದಿನ ಹೇಳಿರ್ತಾನೆ ಸಂತೋಷ ಆಗುತ್ತೆ, ತತ್ತಿ ಪಲ್ಯನೇ ಮಾಡಕತ್ತೀವಿ. ಸೊ ಮಾಡಮ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ಬಿಸಿ ರೈಸ್ ಮಾಡ್ಕೊಂಡೀನಿ, ಮತ್ತಂದ್ರೆ ಟಬ್ಬು ಮೆಣ್ಸಿನ್ಕಾಯಿ ಆಲೂ ಹಾಕಿ ಪಲ್ಯ ಮಾಡ್ಕೊಂಡೀನಿ, ಮತ್ತಂದ್ರೆ ಎಗ್ ಕರಿ ಅದ ರೀ, ಮತ್ತಂದ್ರೆ ಬಿಸಿ ಫುಲ್ಕಿ ಅದ, ಉಳ್ಳಾಗಡ್ಡೆ ಅದ ನೋಡ್ರಿ ಫ್ರೆಂಡ್ಸ್. ತೊ ಬರ್ರಿ ಈಗ ಊಟ ಮಾಡಾಮಿ.
ನೋಡ್ರಿ, ಎಲ್ಲರೂ ಮಕ್ಕೋ ಟೈಮ್ ಆಗ್ಯದ. ಈಗ ಬಟ್ಟೆ ಒಣಗಿಸ್ಲಿಕ್ಕೆ ನಿಂತಾಳ.
ಏನು ಮಾಡಲಿ, ನಾ ಬಟ್ಟೆ ಒಗೆದಾಗ ಎಲ್ಲರಿಗೂ ಬಟ್ಟೆ ಒಗೆಯೋದು ಇರ್ತದೆ ರೀ. ಅದೇನೋ ಜರ ಗೀಜರ್ ಜಾಸ್ತಿನೇ ಡ್ಯಾಮೇಜ್ ಆಗ್ತದೆ ರೀ, ತಲೆನೇ ಖರಾಬ್ ಆಗ್ತದೆ ರೀ.
ಬಕೆಟ್ ತುಂಬ.
ನೋಡ್ರಿ, ಇಲ್ಲೆಲ್ಲ ಸಾಕ್ಸ್, ಇಲ್ಲೆಲ್ಲ ಬಟ್ಟೆಗಳು ಹಾಕೀನಿ ನೋಡ್ರಿ ನಾ ಫುಲ್. ಇಲ್ಲಿ ಇದು, ಇಲ್ಲಿ ಮ್ಯಾಗಿಂದ ಇದು, ಇಲ್ಲಿ ಗಾಡಿ ಮ್ಯಾಗಿಂದ ಇದು, ಪೂರ ಅಲ್ಲಿ ಕೊನಿತನ ನೋಡ್ರಿ, ಪೂರ ಕೊನಿತನ ಹಾಕೀನಿ ನಾ ನಮ್ಮ ಬಟ್ಟೆಗಳ್ರಾಗ. ಈ ಕಡಂತೂ ಲಿಡಿಯೋಗಳ್ದು ಬಟ್ಟೆ ಅವ, ಇವಿಷ್ಟು ನಮ್ಮ ಬಟ್ಟೆ ಅವ ನೋಡ್ರಿ. ಬಟ್ಟೆ ಗಿಟ್ಟಿ ಹಾಕೋದ್ನು ಐತು, ಊಟ ಐತಿ, ಎಲ್ಲ ಐತಿ. ನಾ ಏನಿಲ್ಲ ನೋಡಿ, ಶಿಸ್ತನತ್ತ ಮಕ್ಕೊಂಡ್ಬಿಡ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ಎಂಡ್ ಮಾಡತ್ತೀನಿ. ಸೊ ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಕ ಬಳಮಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.